ಗೋವಿಂದ.
ಹೌದಾ? ಇವರು ಸುಮಾರು ತಿಂಗಳಿಂದ ಇದೇ ರೀತಿ ಒಂದು ರೋಡ್ ಅಲ್ಲಿ ಮಲಗ್ತಾ ಇದ್ರಂತೆ. ಇವ್ರ ಕುಟುಂಬದವರೆಲ್ಲ ಚೆನ್ನಾಗಿದಾರಂತೆ. ಯಾರು ಇವ್ರನ್ನ ನೋಡ್ಕೊಳ್ಳೋ ಒಂದು ಪರಿಸ್ಥಿತಿಲಿ ಇಲ್ಲ. ತ್ರೀ ಡೇಸ್ ಅಲ್ಲ ರೀ, ಸುಮಾರು ತಿಂಗಳಾಗಿದೆ. ಕೊಳತೋಗಿ ಸ್ಮೆಲ್ಗೆ ಇರಕ್ ಆಗ್ತಾ ಇಲ್ಲ.
ತಿಂಗಳಾಗಿ ತಿಂಗಳಾಗಿ ಆ ಕಣ್ಣನಂತೆ ನೀ ದಾನಿಯಾದೆ, ಇನ್ನೊಂದು ಜೀವಕ್ಕೆ ಆಧಾರವಾದೆ.
ಸ್ನೇಹಿತರೆ ಎಲ್ರಿಗೂ ನಮಸ್ತೆ. ಆ ಒಂದ್ ನಿಮಿಷ, ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ರ ದಯವಿಟ್ಟು ಪೂರ್ತಿಯಾಗಿ ವಿಡಿಯೋನ ನೋಡಿ. ನಿಜವಾಗ್ಲೂ ನಿಮ್ಗೆ ನಿಮ್ ಕಣ್ಣಲ್ಲಿ ನೀರ್ ಬರೋದಂತೂ ಗ್ಯಾರಂಟಿ. ಏನಕ್ಕಂತ ಹೇಳಿದ್ರೆ, ನಾನು ಇವಾಗ ಬನಶಂಕರಿಯ ಡಿಪೋ ಹತ್ರ ಇದ್ದೀನಿ, ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ದೀನಿ. ಇಲ್ಲೊಬ್ರು ವ್ಯಕ್ತಿನ ಇವಾಗ ತೋರಿಸ್ತೀವಿ. ಸುಮಾರು ತಿಂಗಳಿಂದ ಅವರು ಮಳೆ ಇರ್ಲಿ ಚಳಿ ಇರ್ಲಿ ಇದೇ ಒಂದು ಜಾಗದಲ್ಲಿ ಮಲಗ್ತಾ ಇದ್ದಾರೆ. ಯಾರೋ ಒಬ್ರು ಪಬ್ಲಿಕ್ ಅವರು ನಮ್ಗೆ ಕಾಲ್ ಮಾಡಿ ಹೇಳಿದ್ರು, ಅದಕ್ಕೋಸ್ಕರ ಅವ್ರನ್ನ ರೆಸ್ಕ್ಯೂ ಮಾಡೋದಕ್ಕಂತ ಇಲ್ಲಿ ಬಂದಿದೀವಿ. ಒಂದ್ ನಿಮಿಷ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಬನ್ನಿ ಅವ್ರನ್ನ ಮಾತಾಡ್ಸಕ್ ಹೋಗೋಣ.
ಗೋವಿಂದ.
ಹೌದಾ?
ಹ್ಮ್ ಹೌದು, ನಾವು ಕೃಷ್ಣ ವಂಶಸ್ಥರು,
ಸಾಮಾನ್ಯ ಮನುಷ್ಯ ಅಲ್ವಾ ನೀವು? ಯಾವ ವಂಶಸ್ಥರು?
ಕೃಷ್ಣ ವಂಶಸ್ಥರು.
ಅಲ್ಲಿ ಯಾರೋ ಒಬ್ರು ಕಾಲ್ ಮಾಡಿ ಹೇಳಿದ್ರು, ಈ ತರ ಒಂದ್ ಜಾಗದಲ್ಲಿ ಸುಮಾರು ತಿಂಗಳಿಂದ ಮಲಗಿದ್ದಾರೆ.
ಹ್ಮ್ ಸುಮಾರು ತಿಂಗಳಿಲ್ಲ, ಒಂದು ತಿಂಗಳು ಆಗಿಲ್ಲ, ಒಂದು ತಿಂಗಳು ಆಗಿಲ್ಲ,
ಹೌದಾ? ಒಂದ್ ತಿಂಗಳು ಆಗಿಲ್ವಾ? ಎದ್ದೇಳಕ್ ಆಗಲ್ವಾ ನಿಮ್ಗೆ?
ಆಗುತ್ತೆ.
ಎದ್ದೇಳಿ ನೋಡೋಣ.
ಕೃಷ್ಣ ತೀರಿಕೊಂಡ ಸ್ವಾಮಿ.
ಹಾ, ಯಾಕೆ ನೋವಾಗ್ತಿದ್ಯಾ? ಕೈಯೆಲ್ಲ ಊದ್ಕೊಂಡಿದ್ಯಲ್ಲ,
ಹ್ಮ್
ಬೆಡ್ಶೀಟ್ ತೆಗೀರಿ. ಅವ್ರು ಹೇಳ್ತಾ ಇದಾರೆ, ಇಲ್ಲ ನಮ್ಮ ಮನೆಯವರೆಲ್ಲ ಇದಾರೆ, ನಾವ್ ಒಂದ್ ತಿಂಗ್ಳಾಯ್ತು ಇಷ್ಟೇ ಇಲ್ಲಿಗೆ ಬಂದು ಅಂತ ಹೇಳ್ತಾ ಇದಾರೆ.
ಹಾ ಹಾ ಒಂದು ಆರು ತಿಂಗಳಿದ್ದು ಇಲ್ಲೇ ಅವನ
ಏನು ಆಗಿಲ್ಲ, ಚೆನ್ನಾಗಿದ್ದೀನಿ. ಆರ್ ತಿಂಗಳಿಂದ ಇಲ್ಲೇ ಇದ್ದಾರಾ? ಆರ್ ತಿಂಗ್ಳಾಯ್ತಂತಲ್ಲ ಯಜಮಾನ್ರೆ.
ಇಲ್ಲೇ ಬಿದ್ದಾನ ಅವನು. ಅವ್ರ ಆ ಸೈಡ್ಗೆ ಹೋಗಿ ಕೂತ್ಕಾರ ಜಾಗ ಬಿಟ್ಟು ಹೋಗ್ರಿ ಅಂತಾನೆ.
ಇಲ್ಲೇ ಇದ್ದ ಇದ್ದೆ ಆದರೆ ಈ ಸ್ಪಾಟ್ ಇದು ಒಂದು ತಿಂಗಳು ಆಗಿದೆ.
ಸರಿ ಓಕೆ, ಇವಾಗ ನಾವು ಆಶ್ರಮಕ್ಕೆ ಕರ್ಕೊಂಡು ಹೋಗೋಣ ಅಂತ ಬಂದಿದೀವಿ.
ಕಾಲ್ ನೋಡ್ತಾರೆ, ಕಾಲ್ ಹಿಡ್ಕೊಳ್ಳಿ.
ಇವಾಗ ನಿಮ್ಗೆ ಏನಾದ್ರು ಬರೋಕ್ ಇಷ್ಟ ಇದೆಯಾ?
ನಿನ್ ಕ್ಲೀನ್ ಆಗಿ ನೋಡ್ಕತ್ತಾರ, ಅಲ್ಲಿ ಚೆನ್ನಾಗಿ ನೋಡ್ಕತ್ತಾರ.
ಹಾ
ಇಲ್ಲಿ ಬಿದ್ದಿರತ್ಕಿಂತ
ಅಲ್ಲ, ಮನ್ಸಿಂದ ಹೇಳಿ, ನಿಮ್ ಬರೋಕ್ ಇಷ್ಟ ಇದೆಯಾ?
ಹ್ಮ್ ಏನ್ ನಾವು ಎಣ್ಣೆ
ಅಲ್ಲಿ ಎಣ್ಣೆ ಎಲ್ಲ ಕೊಡಲ್ಲ
ಇಲ್ಲ ಹೊಡೆಯಲ್ಲ ಸರ್.
ಹೊಡೆಯಲ್ಲ,
ಎಣ್ಣೆ ಗಿಣ್ಣೆ ಎಣ್ಣೆ ಗಿಣ್ಣೆ
ನೋಡಿ ಅಲ್ವಾ?
ಎಣ್ಣೆ ಸ್ಮೋಕು ಯಾವುದೂ ಇಲ್ಲ,
ಎಣ್ಣೆ ಗಿಣ್ಣೆ ಏನಿಲ್ಲ.
ಎಣ್ಣೆ ಸ್ಮೋಕ್ ಯಾವ್ದು ಇಲ್ವಾ?
ಯಾವುದೂ ಇಲ್ಲ.
ಒಳ್ಳೇದು. ಏನಾಯ್ತು ಇದು ಕಾಲೆಲ್ಲ ಕೊಳತೋಗ್ಬಿಟ್ಟಿದ್ಯಲ್ಲ ಫುಲ್ಲು?
ಇಲ್ಲ, ಅದು ಮೊನ್ನೆ ಒಂದು ತ್ರೀ ಡೇಸ್ ಆಯಿತು.
ತ್ರೀ ಡೇಸ್ ಅಲ್ಲ ರೀ, ಸುಮಾರು ತಿಂಗಳಾಗಿದೆ.
ತಿಂಗಳ ತಿಂಗಳಾಗಿ ತಿಂಗಳಾಗಿ ತಿಂಗಳಾಗಿದೆ ಅಣ್ಣ.
ಕೊಳತೋಗಿ ಸ್ಮೆಲ್ಗೆ ಇರಕ್ ಆಗ್ತಾ ಇಲ್ಲ. ಆ ಸ್ಮೆಲ್ ಅಲ್ಲಿ ಹೆಂಗಿರ್ತೀರಾ ನೀವು?
ದೇವ್ರು
ಹಾಸ್ಪಿಟ್ಲಿಗೆ ಎಲ್ಲೂ ತೋರ್ಸಿಲ್ವಾ?
ಇಲ್ಲ, ಹೋಗಿಲ್ಲ.
ಹಾ, ಹಾಸ್ಪಿಟ್ಲಿಗೆ ತೋರಿಸ್ಬೇಕಲ್ವಾ? ನೀವು ಇಲ್ಲ ಆಯಿಲ್ಮೆಂಟು ಬ್ಯಾಂಡೇಜ್ ಹಾಕೊಂಡ್ರೆ ಏನ್ ಪ್ರಯೋಜನ ಬರುತ್ತೆ? ಎಷ್ಟು ವರ್ಷ ನಿಮ್ಗೆ?
ಫೈವ್
ಫಿಫ್ಟಿ ಫೈವ್. ಮದ್ವೆ ಆಗಿದ್ಯಾ?
ಮದುವೆ ಆಗಿದ್ದೆ, ಅವಳು ಮೋಸ ಮಾಡ್ಬಿಟ್ರು.
ಮೋಸ ಮಾಡ್ಬಿಟ್ರಾ?
ಮನೆಯವ್ರು ಯಾರು ನೋಡ್ಕೊಳಕ್ ರೆಡಿ ಇಲ್ಲ.
ಯಾರು ಇಲ್ಲಲ್ಲ.
ಏನ್ ಕೆಲ್ಸ ಮಾಡ್ತಿದ್ರಿ ನೀವು ಫಸ್ಟ್?
ನಾನು
ಕೆಲ್ಸ
ಎಸ್ಟೇಟ್ ಎಸ್ಟೇಟ್ ಏಜೆನ್ಸಿ ಮಾಡ್ತಾಯಿದ್ದೆ, ರಿಯಲ್ ಎಸ್ಟೇಟ್ ಏಜೆನ್ಸಿ.
ಆ ರಿಯಲ್ ಎಸ್ಟೇಟ್ ಅಲ್ಲಿ ಚೆನ್ನಾಗಿತ್ತ ದುಡ್ಡು?
ಪರವಾಗಿಲ್ಲ, ಏನು ಲಾಸು ಅಂತ ಏನಿಲ್ಲ, ಲಾಭಕ್ಕಾಗಿ.
ನಿಮ್ಮ ಹೆಸರೇನು?
ಗೋವಿಂದ
ಗೋವಿಂದ. ಓಕೆ,
ಗೋವಿಂದ.
ಗೋವಿಂದ. ಸ್ನೇಹಿತರೆ ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇರ್ಬೋದು, ಇವ್ರ ಹೆಸರು ಗೋವಿಂದ ಅಂತ. ನಾವು ಇವಾಗ ಬನಶಂಕರಿ ಡಿಪೋ ಅಂದ್ರೆ ಬಸ್ ಸ್ಟ್ಯಾಂಡ್ ಅಲ್ಲಿ ಇದೀವಿ. ಇವರು ಸುಮಾರು ತಿಂಗಳಿಂದ ಇದೇ ರೀತಿ ಒಂದು ರೋಡ್ ಅಲ್ಲಿ ಮಲಗ್ತಾ ಇದ್ರಂತೆ. ಇವ್ರ ಕುಟುಂಬದವರೆಲ್ಲ ಚೆನ್ನಾಗಿದಾರಂತೆ. ಯಾರು ಇವ್ರನ್ನ ನೋಡ್ಕೊಳ್ಳೋ ಒಂದು ಪರಿಸ್ಥಿತಿಲಿ ಇಲ್ಲ. ಯಾರು ನೋಡ್ಕೊಳ್ದೇನೆ ಒಂದು ಈ ತರ ಒಂದು ಪರಿಸ್ಥಿತಿಗೆ ಇವರು ಬಂದಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಕಾಲೆಲ್ಲ ತುಂಬಾ ಕೊಳ್ತೋಗ್ಬಿಟ್ಟಿದೆ. ಸುಮಾರು ತಿಂಗಳಿಂದ ಇವ್ರು ಚಿಕಿತ್ಸೆ ತಗೊಳ್ದೇನೆ ಕಾಲೆಲ್ಲ ಕೊಳ್ತೋಗ್ಬಿಟ್ಟಿದೆ. ತುಂಬಾ ಅಂದ್ರೆ ತುಂಬಾ ಸ್ಮೆಲ್ ಬರ್ತಾ ಇದೆ. ಫಿಫ್ಟಿ ಸಿಕ್ಸ್ ಇಯರ್ಸ್ ಅಂತ ಇವ್ರಿಗೆ, ಒಂದು ಐವತ್ತಾರು ವರ್ಷದ ವರ್ಷ ಇವ್ರಿಗೆ. ಗೋವಿಂದ ಅಂತ ಇವ್ರ ಹೆಸರು. ಇವರ ಕಂಪ್ಲೀಟ್ ವಿಡಿಯೋ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಇರುತ್ತೆ. ದಯವಿಟ್ಟು ಕಂಟಿನ್ಯೂ ಆಗಿ ವಿಡಿಯೋನ ನೋಡಿ. ಇವ್ರನ್ನ ಇವಾಗ ರೆಸ್ಕ್ಯೂ ಮಾಡೋದಕ್ಕೆ ನಾವು ಇಲ್ಲಿಗೆ ಬಂದಿದ್ದೀವಿ. ಇವ್ರನ್ನ ಇವಾಗ ನಮ್ಮ ಆಶ್ರಮಕ್ಕೆ ಕರ್ಕೊಂಡು ಹೋಗಿ ಇವ್ರಿಗೆ ಒಂದು ಕಟಿಂಗ್ ಶೇವಿಂಗ್ ಮಾಡಿಸ್ಬಿಟ್ಟು ನೀಟಾಗಿ ರೆಡಿ ಮಾಡಿಸಿ ಒಂದು ಒಳ್ಳೆ ಒಂದು ಚಿಕಿತ್ಸೆ ಕೊಡಿಸುವಂತ ಪ್ರಯತ್ನ ನಾವು ಮಾಡ್ತೀವಿ. ದಯವಿಟ್ಟು ನೋಡ್ತಾ ಇರೋರು ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಇವರ ಕುಟುಂಬದವ್ರು ಯಾರಾದ್ರೂ ಇದ್ರೆ ಅವ್ರಿಗೆ ಈ ವಿಡಿಯೋ ತಲುಪಲಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿ. ಹಾ, ಕಾಲ್ ಒಳಗಡೆ ಇಟ್ರಾ? ಇರಿ ಇರಿ, ಕಾಲ್ ಕೆಳಗಡೆ ಬಿಡಿ, ಕಾಲ್ ಕೆಳಗಡೆ ಬಿಡಿ. ಸ್ವಲ್ಪ ಹಿಂದಕ್ಕೆ ಹೋಗಿ ಹಂಗೆ. ಸ್ನೇಹಿತರೆ, ಇವರು ಬನಶಂಕರಿ ಸ್ಟೇಷನ್ಗೆ ಹೋಗ್ಬಿಟ್ಟು ಲೆಟರ್ನ ಇಸ್ಕೊಂಡ್ ಬಂದಿದ್ದೀವಿ. ಇವ್ರು ನಮ್ಮ ಆಶ್ರಮಕ್ಕೆ ಇವ್ರನ್ನ ಕರ್ಕೊಂಡ್ ಬಂದಿದ್ದೀವಿ. ನಮ್ಮ ಹತ್ರ ಆಂಬುಲೆನ್ಸ್ ಇಲ್ಲದೆ ಇರೋದ್ರಿಂದ ಇವ್ರನ್ನ ನಮ್ಮ ಆಟೋದಲ್ಲಿ ಕರ್ಕೊಂಡ್ ಬಂದಿದ್ದೀವಿ. ಆ, ದಯವಿಟ್ಟು ಎಲ್ಲರ ಹತ್ರ ಕೇಳ್ಕೊಳ್ಳೋದು ಇದಕ್ಕೇನೆ. ನಾವು ಇವ್ರನ್ನ ಏನಂತ ಹೇಳಿದ್ರೆ ಯಾವ್ದು ವೆಹಿಕಲ್ ಅಲ್ಲೂ ಹರ್ಸಲ್ಲ. ಇವ್ರ ಅಣ್ಣವ್ರ ಪಾಪ ಈ ಆಟೋದಲ್ಲಿ ಕರ್ಕೊಂಡ್ ಬಂದ್ರು. ನಿಜವಾಗ್ಲೂ ಖುಷಿ ಆಗುತ್ತೆ. ತುಂಬಾ ಜನಕ್ಕೆ ಕೇಳ್ಕೊಂಡ್ವಿ, ಇವ್ರು ಇರೋ ಗಲೀಜ್ಗೆ ಮತ್ತೆ ಇವ್ರ ಕಾಲ್ ಫುಲ್ ಕೊಳತೋಗಿದೆ, ಆ ಸ್ಮೆಲ್ಗೆನೆ ಯಾರು ಆಟೋ ಹರ್ಸ್ಕೊಂಡಿಲ್ಲ. ಈ ಅಣ್ಣವ್ರ ಪಾಪ ಆಟೋದಲ್ಲಿ ಹರ್ಸ್ಕೊಂಡ್ ಬಂದು ಆಶ್ರಮಕ್ಕೆ ಬಿಟ್ಟಿದ್ದಾರೆ. ಆ ದಯವಿಟ್ಟು ನೋಡ್ತಾ ಇರೋದು ಆಂಬುಲೆನ್ಸ್ಗೆ ಸಹಾಯನ ಮಾಡಿ. ನಮ್ಮ ಆಶ್ರಮದಲ್ಲಿ ಆಂಬುಲೆನ್ಸ್ ಇಲ್ಲ. ಈ ತರ ಸೀರಿಯಸ್ ಇರೋ ಪೇಷಂಟ್ ನ ರೆಸ್ಕ್ಯೂ ಮಾಡೋದಾಗಿರ್ಬೋದು, ಇಲ್ಲ ನಮ್ಮ ಆಶ್ರಮದಲ್ಲಿ ಯಾರಾದ್ರೂ ಒಂದು ಸೀರಿಯಸ್ ಆದ್ರೆ ಅವ್ರನ್ನ ಹಾಸ್ಪಿಟ್ಲಿಗೆ ಸೇರಿಸೋದಕ್ಕೆ ಆಂಬುಲೆನ್ಸ್ ಬೇಕಾಗುತ್ತೆ. ದಯವಿಟ್ಟು ನೋಡ್ತಾ ಇರೋರು ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಯಾರಾದ್ರೂ ದಾನಿಗಳಿಗಿದ್ರೆ ಅವ್ರಿಗೆ ವಿಡಿಯೋ ತಲುಪಲಿ ಅಂತ ಕೇಳ್ಕೊಳ್ತೀನಿ.
ಕೃಷ್ಣ.
ಕೃಷ್ಣ ಅಂತ ಹೆಸರಿಟ್ಕೊಂಡು ಸ್ವಲ್ಪ ಆದ್ರೂ ಇರ್ಬೇಕಲ್ವಾ?
ಹೆಂಡತಿ ಇಬ್ರು.
ಹೆಂಡ್ತೀರಿಬ್ರು, ಆಮೇಲೆ
ಹ್ಞೂ ನನ್ನ ಹೆಂಡತಿನೇ ಇಟ್ಕೊಂಡೆ.
ನಿಮ್ಮ ಹೆಂಡ್ತಿನೇ ಇಟ್ಕೊಂಬಿಟ್ರಾ? ನಿಮ್ಮಪ್ಪನ?
ಹೌದು.
ಏ ಕಾಮಿಡಿ ಮಾಡ್ಬೋದು, ಯಾರೋ ಕೇಳಿದ್ರೆ ನಗ್ತಾರೆ.
ಏಯ್, ನನಗೆ ಕೆಲ ಆಸೆ ಕೆಡಿಸ್ಬಿಟ್ಟು ನನ್ನ ಕಲ್ಲ ನನ್ನ ಕಲ್ಬಿಟ್ಟು ನನ್ನ ನನ್ನ ತಲೆ ಮೇಲೆ ಮಲಗ್ದ.
ಹಾ ಬಿಡಿ ಬಿಡಿ.
ನನ್ನ ಕೆಡಿಸ್ಬಿಟ್ಟು ನನ್ನ ಕಲ್ಬಿಟ್ಟು ನನ್ನ ತಲೆ ಮೇಲೆ ಮಲಗ್ದ.
ಹ್ಮ್ ಹೌದಾ?
ನನ್ನ ತಲೆ ಮೇಲೆ ಮಲಗ್ದ. ನನಗೆ ಭಾವನೆ ಹುಟ್ಟಲಿಲ್ಲ.
ಓಹೋ, ನೀವು ಮದುವೆ ಮಾಡಿಸ್ರು.
ನಾನು ಅವ್ನು ಕೇಳ್ಕೊಂಡೆ, ಏಯ್ ನೋಡು ನಾನು
ಹಾ ಪಟ್ಟೆ ಇದೆ, ಇನ್ನೂ ಖಾಲಿ ಆಗಿಲ್ಲ ಹುಳ. ಆ ಏನ್ ಇಷ್ಟೊಂದು ಹುಳ ಯಪ್ಪ. ಇವಾಗೆಲ್ಲ ಡ್ರೆಸ್ ಎಲ್ಲ ಚೇಂಜ್ ಮಾಡಿಸಿ, ಗಾಯ ಎಲ್ಲ ಇದ್ ಮಾಡಿಸಿ, ಬ್ಯಾಂಡೇಜ್ ಎಲ್ಲ ಇದ್ ಮಾಡಿದ್ವಿ. ಏನ್ ಅನ್ನಿಸ್ತಿದೆ ನಿಮ್ಗೆ?
ನಮ್ಮ ದೇವರ ಕೃಪೆ ನಾನು ನಂಬ್ತೀವಿ, ಕೃಷ್ಣನ ಕೃಪೆ.
ಹ್ಮ್ ಕೃಷ್ಣನ ಕೃಪೆ. ಹೌದು. ಖುಷಿ ಆಯ್ತಾ?
ಖುಷಿ ಆಯ್ತು.
ಹೌದಾ? ಎಷ್ಟ್ ಖುಷಿ ಆಯ್ತು?
ಖುಷಿ ಹೇಳೋದಕ್ಕಾಗಲ್ಲ,
ಓಕೆ, ಹೇಳೋದಕ್ಕಾಗದೆ ಇರೋಷ್ಟು ಖುಷಿ ಆಯ್ತು.
ಹೇಳೋದಕ್ಕಾಗದ ಖುಷಿ ಆಯ್ತು.
ಹೌದಾ?
ಹ್ಮ್ ಹ್ಮ್ ಕಾಲು ಉಳಿಸೋಕೆ ಪ್ರಯತ್ನ ಪಡಿ, ನಿಮ್ಗೆ ಇನ್ನೂ ಇನ್ನೂ ಒಳ್ಳೇದಾಗುತ್ತೆ.
ಒಳ್ಳೆ ಜಾಗಕ್ಕೆ ಬಂದಿದ್ದೀರಾ? ಹಾ ಹ್ಮ್ ಖಂಡಿತ ಖಂಡಿತ ನಿಮ್ ಕಾಲು ಉಳಿಸ್ತೀವಿ, ನಿಮ್ಮನ್ ಚೆನ್ನಾಗ್ ಮಾಡ್ತೀವಿ. ನೀವು ಚೆನ್ನಾಗಾದ್ಮೇಲೆ ಏನ್ ಮಾಡ್ತೀರಾ?
ಚೆನ್ನಾಗಿ ನಾನು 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 ನಿಮ್ಗೆ ಚೆನ್ನಾಗಿ ಚೆನ್ನಾಗಿ ಮಾಡ್ತೀನಿ, ನಿಮ್ಗೆ ಚೆನ್ನಾಗಿ ಮಾಡ್ತೀನಿ.
ಹಾ, ನಮ್ಮನ್ ಚೆನ್ನಾಗ್ ಮಾಡ್ತೀರಾ ಹೆಂಗೆ?
ಹೌದು, ನಾನು ಕಣ್ಣಿಗೆ ಕಾಣುವಂತ ಹೊರಕೊಡುವ ದೇವಕುಮಾರ, ಕೃಷ್ಣಕುಮಾರ ನಾನು.
ಓ ಓಕೆ, ವರ ಬೇರೆ ಕೊಡ್ತೀರಾ ನೀವು?
ಹೌದು,
ಹೌದು, ಎಷ್ಟು ಜನ ಕೊಟ್ಟಿದ್ದೀರಾ ವರನ?
ಇನ್ನೂ ಕೊಟ್ಟಿಲ್ಲ, ಇನ್ನೂ ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಮಾಡ್ತೀವಿ.
ಓಕೆ
ಕಣ್ಣಿಗೆ ಕಾಣುವಂತ ಹೊರಕೊಡುವ ದೇವಕುಮಾರ ಆದಿ ಪರಂಜ್ಯೋತಿ ನಾನು.
ಓಕೆ,
ಆಮೇಲೆ ನಿಮಗೆ ದೇವರು ದೇವ್ರು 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 ಬರ್ತಾ ಇದ್ದಾರೆ, ಆದಿಶಕ್ತಿ ಮುಕ್ಕೋಟಿ ದೇವತೆಗಳು ಒಂದಾಗಿ.
ಅದೆಲ್ಲ ಶಕ್ತಿ ಎಲ್ಲಿಂದ ಬಂದಿರೋದು? ಹೌದಾ? ಓಕೆ ಓಕೆ, ನಮಗೂ ಒಂದು ಒಳ್ಳೆ ವರ ಕೊಡಿ.
ಖಂಡಿತ ಖಂಡಿತ.
ಹ್ಮ್
ಆ ಕಣ್ಣನಂತೆ ನೀ ದಾನಿಯಾದೆ ಇನ್ನೊಂದು ಜೀವಕ್ಕೆ ಆಧಾರವಾದೆ ಆ ಕಣ್ಣನಂತೆ ಅಂತ.
ಚೆನ್ನಾಗಿ ಸಾಂಗ್ ಹೇಳ್ತೀರಿ, ಸೂಪರ್. ಸ್ನೇಹಿತರೆ ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇರ್ಬೋದು, ಇವ್ರ ಹೆಸರು ಗೋವಿಂದ ಅಂತ. ಇವರ ಅರವತ್ ಐವತ್ತಾರು ವರ್ಷ ಇವ್ರಿಗೆ. ಇವ್ರನ್ನ ಇವತ್ತು ಬನಶಂಕರಿಯಿಂದ ಕರ್ಕೊಂಡ್ ಬಂದಿದ್ವಿ. ಬನಶಂಕರಿ ಬಸ್ ಸ್ಟಾಪ್ ಹತ್ರ ಇದ್ರು ಇವ್ರು. ಅಲ್ಲಿಂದ ಪೊಲೀಸರನ್ನ ಕರೆಸ್ಕೊಂಡು ಅಲ್ಲಿಂದ ಪೊಲೀಸ್ ಸ್ಟೇಷನ್ ಹೋಗಿ ಇವ್ರನ್ನೊಂದು ಲೆಟರ್ ಮಾಡಿಸ್ಕೊಂಡು ಆಶ್ರಮ ಕರ್ಕೊಂಡ್ ಬಂದಿದ್ವಿ. ಕಂಪ್ಲೀಟ್ ಆಗಿ ವಿಡಿಯೋನ ನೀವು ನೋಡಿದೀರಾ. ಇಲ್ಲಿಗೆ ಕರ್ಕೊಂಡ್ ಬಂದು ಕಂಪ್ಲೀಟ್ ಆಗಿ ಇವ್ರನ್ನ ಇವಾಗ ರೆಡಿ ಮಾಡಿದೀವಿ. ಹಾಗೆ ಇವ್ರಿಗೆ ಕಾಲಿಗೆ ಒಂದು ಚಿಕಿತ್ಸೆ ಸಹ ಕೊಡ್ಸಿದೀವಿ. ಆದಷ್ಟು ಕ್ಲೀನ್ ಮಾಡಿ ಅವರಿಗೆ ಡ್ರೆಸ್ಸಿಂಗ್ ಮಾಡಿದೀವಿ. ಇವ್ರನ್ನ ನಾಳೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಒಳ್ಳೆಯ ಒಂದು ಚಿಕಿತ್ಸೆನ ಕೊಡಿಸುವಂತ ಪ್ರಯತ್ನ ನಾವು ಖಂಡಿತವಾಗ್ಲೂ ಮಾಡ್ತೀವಿ. ಇವ್ರನ್ನ ಒಂದು ಒಳ್ಳೆಯ ಒಂದು ಜೀವನ ರೂಪಿಸುವಂತ ಕೆಲಸನ ನಾವು ಮಾಡ್ತೀವಿ. ಆದ್ರೆ ಬೇಜಾರಾಗೋದು ಏನಂತ ಹೇಳಿದ್ರೆ, ಇವರ ಕುಟುಂಬದವರು ಹಾಗೆ ಇವರ ಹೆಂಡತಿ, ಇವರ ಅಣ್ಣ, ತಮ್ಮ, ಇವರ ಅಪ್ಪ ಎಲ್ರೂ ಬಂದ್ಬಿಟ್ಟು ಉತ್ತರಹಳ್ಳಿ ಹತ್ರ ಕದ್ರೇನಹಳ್ಳಿಯಲ್ಲಿ ಇದಾರಂತೆ. ದಯವಿಟ್ಟು ನೋಡ್ತಾ ಇರೋರೆಲ್ರು ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಇವ್ರ ಕುಟುಂಬದವ್ರು ಯಾರಾದ್ರೂ ಇದ್ರೆ ಅವ್ರಿಗೆ ವಿಡಿಯೋ ತಲುಪ್ಲಿ. ಕೊನೆ ಕ್ಷಣಗಳಲ್ಲಿ ಅಥವಾ ಈ ಒಂದು ಪರಿಸ್ಥಿತಿನ ನೋಡಿ ಆದ್ರೂನು ಅವ್ರ ಮನ್ಸ್ ಕರ್ಗಿ ಅವ್ರ ಜೊತೆಗೆ ಸೇರಿಸ್ಕೊಂಡ್ರು ಸೇರಿಸ್ಕೋಬಹುದು. ದಯವಿಟ್ಟು ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಇಂಥ ವ್ಯಕ್ತಿಗಳು ನಿಮ್ ಕಣ್ಣಿಗೆಲ್ಲಾದ್ರೂ ಕಾಣಿಸ್ಕೊಂಡ್ರೆ ಅವರಿಗೆ ಐದು ಹತ್ತು ರೂಪಾಯಿ ಅಥವಾ ಒಂದು ಹೊತ್ತು ಊಟ ಕೊಡೋ ಬದಲು ಆ ನಿಜವಾಗ್ಲೂ ಅವರಿಗೆ ಚಿಕಿತ್ಸೆ ಅಗತ್ಯ ತುಂಬಾ ಇರುತ್ತೆ. ಅದಕ್ಕೋಸ್ಕರ ನಮ್ಮ ಆಶ್ರಮಕ್ಕೆ ಕಾಲ್ ಮಾಡಿ ನಾವು ಅವ್ರನ್ನ ರೆಸ್ಕ್ಯೂ ಮಾಡಿ ಅವ್ರಿಗೆ ಒಂದು ಒಳ್ಳೆ ಚಿಕಿತ್ಸೆನ ಕೊಡಿಸಿ ಒಳ್ಳೆ ಒಂದು ಆಶ್ರಯ ಕಲ್ಪಿಸುವಂತ ಪ್ರಯತ್ನ ನಾವು ಮಾಡ್ತೀವಿ. ಆ, ನಮ್ಮ ಆಶ್ರಮಕ್ಕೆ ಅಂತಲ್ಲ, ನಿಮ್ ಸುತ್ತಮುತ್ತಲಲ್ಲಿ ಯಾವ ಆಶ್ರಮ ಇರುತ್ತೆ ಆಶ್ರಮಗಳಿಗೆ ಕರ್ಕೊಂಡು ಹೋಗ್ಬಿಡಿ, ಅವ್ರ ಜೀವನ ಪೂರ್ತಿ ಚೆನ್ನಾಗಿರ್ತಾರೆ. ಹಾಗೆ ನಮ್ ಪೇಜ್ ನ ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ R I K Ranjith Shetty ಅನ್ನೋ ಪೇಜ್ ನ ಇವಾಗ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ಒಂದು ಒಳ್ಳೆ ಕಂಟೆಂಟ್ ಜೊತೆಗೆ ಒಳ್ಳೆ ವಿಷಯಗಳ ಜೊತೆಗೆ ಮತ್ತೆ ಬರ್ತಾ ಇರ್ತೀವಿ. ದಯವಿಟ್ಟು ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ ಅವರ ಕುಟುಂಬದವ್ರಿಗೆ ವಿಡಿಯೋ ತಲುಪ್ಲಿ ಅಂತ ಕೇಳ್ಕೊಳ್ತೀನಿ. ಇವತ್ತು ಇವರು ಇಲ್ಲಿಗೆ ಬಂದಿದ್ದಾರೆ ಅಂತ ಹೇಳಿದ್ರೆ ಇವರು ಒಂದಿಷ್ಟು ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ, ಅದಕ್ಕೋಸ್ಕರ ಇವತ್ತು ಒಳ್ಳೆ ಜಾಗಕ್ಕೆ ಬಂದಿದ್ದಾರೆ. ಹಾಗೆ ನಿಮ್ಮ ಹತ್ರನೂ ಕೇಳ್ಕೊಳ್ಳೋದು, ನಿಮ್ಮ ಸುತ್ತಮುತ್ತಲಲ್ಲಿ ಕಷ್ಟದಲ್ಲಿರೋರ್ಗೆ ನಿಮ್ಮ ಕೈಯಲ್ಲಾದಷ್ಟು ಸಹಾಯನ ಮಾಡಿ. ನೀವು ಮಾಡಿರುವಂತಹ ಒಂದು ಸಹಾಯ ಯಾವತ್ತಿದ್ರೂ ಅದು ನಿಮ್ಮನ್ನ ಕಾಪಾಡುತ್ತೆ. ಹಾಗೆ ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ನಮ್ಮ ಪೇಜ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇವರಿಗೆ ಕೃಷ್ಣ.
ಹಾಗೆ ಇನ್ನೊಂದು ವಿಡಿಯೋ ಜೊತೆಗೆ ಇನ್ನೊಬ್ರ ಜೊತೆಗೆ ನಾವು ಇನ್ನೊಂದು ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀವಿ. ಎಲ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು. ಸ್ನೇಹಿತರೆ, ಇವರ ಹೆಸರು ಗೋವಿಂದ ಅಂತ. ಇವ್ರನ್ನ ನೀವೆಲ್ಲ ನೋಡಿದ್ದೀರಾ. ನಿನ್ನೆ ಇವ್ರನ್ನ ರೆಸ್ಕ್ಯೂ ಮಾಡಿ ನಮ್ಮ ಆಶ್ರಮಕ್ಕೆ ಕರ್ಕೊಂಡ್ ಬಂದಿದ್ವಿ. ಇಲ್ಲಿ ಅವರಿಗೆ ಫಸ್ಟ್ ಟ್ರೀಟ್ಮೆಂಟ್ ಏನಿದೆ, ಕಟಿಂಗ್ ಶೇವಿಂಗ್ ಎಲ್ಲ ಮಾಡ್ಬಿಟ್ಟು ಡ್ರೆಸ್ಸಿಂಗ್ ಮಾಡಿದ್ವಿ. ಇವ್ರು ಹೆಚ್ಚಿನ ಚಿಕಿತ್ಸೆಗಾಗಿ ಹಾಸ್ಪಿಟ್ಲಿಗೆ ಇವಾಗ ಇವ್ರನ್ನ ಕರ್ಕೊಂಡು ಹೋಗ್ತಾ ಇದೀವಿ. ಬನ್ನಿ ಹೋಗೋಣ.